ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ವಿರುದ್ಧ ಅಶ್ಲೀಲ ಸಂದೇಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರಿಂದ ಮತ್ತಿಬ್ಬರು ಆರೋಪಿಗಳನ್ನ ಲಾಕ್ ಮಾಡಲಾಗಿದೆ. ಅದರಲ್ಲಿ ಹುಬ್ಬಳ್ಳಿ ಮೂಲದ ಆರೋಪಿ ನಾಗರಾಜ್ ಗುಳ್ಳಪ್ಪ, ಇಪ್ಪತ್ಮೂರು ವರ್ಷ, ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದ ಈತ, ಈತನನ್ನ ಲಾಕ್ ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ಮತ್ತಿಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳು, ಕಮೆಂಟ್ಗಳು ಹಾಕ್ತಾ ಇದ್ದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ಕಾನೂನು ಸಮರ ಸಾರಿದ್ದಾರೆ ವಿಜಯಲಕ್ಷ್ಮಿ ಅವರು. ಮೊನ್ನೆ ಮೊನ್ನೆ ಅಷ್ಟೇ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಆಟೋ ಡ್ರೈವರು ಮತ್ತೆ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಟೆಕ್ಕಿಯನ್ನ ಅರೆಸ್ಟ್ ಮಾಡಿದ್ರು. ಈಗ ಮತ್ತಿಬ್ಬರು ಆರೋಪಿಗಳನ್ನ ಸಿಸಿಬಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಹುಬ್ಬಳ್ಳಿ ಮೂಲದ ಇಪ್ಪತ್ಮೂರು ವರ್ಷದ ಆರೋಪಿ ನಾಗರಾಜ್ ಗುಳ್ಳಪ್ಪ, ಪೆಟ್ರೋಲ್ ಬಂಕ್ ಅಲ್ಲಿ ಈತ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಂತೆ. ಮತ್ತೊಬ್ಬ ಆರೋಪಿ ಧಾರವಾಡದ ಪ್ರಶಾಂತ್ ತಳವಾರ, ಇಪ್ಪತ್ಮೂರು ವರ್ಷ, ಈತ ಲೆಕ್ಕ ಪರಿಶೋಧಕನಾಗಿ ಪ್ರಶಾಂತ್ ತಳವಾರ ಕೆಲಸ ಮಾಡ್ತಾ ಇದ್ದ. ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಈ ಆರೋಪಿಗಳು ಮಾಡ್ತಾ ಇದ್ರು. ಈವರೆಗೂ ಪ್ರಕರಣದಲ್ಲಿ ಒಟ್ಟು ಬಂಧಿತರ ಸಂಖ್ಯೆ ನಾಲ್ಕಕ್ಕೆ ಏರಿಕೆಯಾಗಿದೆ. ಯಾವಾಗ ವಿಜಯಲಕ್ಷ್ಮಿ ಅವರು ಹೋಗಿ ಸಿಸಿಬಿಗೆ ಕಂಪ್ಲೇಂಟ್ ಕೊಡ್ತಾರೆ ಸೈಬರ್ ಕ್ರೈಮ್ಗೆ, ಅದಾದ ಮೇಲೆ ಒಂದಷ್ಟು ಜನ ಹೆದರ್ಕೊಂಡು ಅಕೌಂಟ್ಗಳನ್ನೆಲ್ಲ ಡಿಲೀಟ್ ಮಾಡಿದ್ರು, ತಾವು ಹಾಕಿದಂತ ಪೋಸ್ಟ್ಗಳನ್ನು ಡಿಲೀಟ್ ಮಾಡಿದ್ರು. ಬಟ್ ಆದ್ರೆ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಆ ಕಮೆಂಟ್ಗಳ ಪ್ರಿಂಟ್ಔಟ್ ಅನ್ನ ತಗೊಂಡು ವಿತ್ I D ಎಲ್ಲವನ್ನು ಕೂಡ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ಉಲ್ಲೇಖ ಮಾಡಿ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಫೇಕ್ I ಡಿಗಳನ್ನ ಕ್ರಿಯೇಟ್ ಮಾಡಿದ್ರಲ್ಲ, ಅಷ್ಟು ಜನಕ್ಕೂ ಕೂಡ ಕಂಪ್ಲೇಂಟ್ ಕೊಡುವಾಗ ಆ ಎಲ್ಲ ಐ ಡಿಗಳನ್ನ ಉಲ್ಲೇಖ ಮಾಡಿದ್ರು. ಆ ಪೈಕಿ ಅವರ ಜಾಡು ಹಿಡಿದಿರುವಂತಹ ಸಿಸಿಬಿ ಪೊಲೀಸರು ಒಟ್ಟು ಈಗ ನಾಲ್ಕು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ.